ಕಲ್ಯಾಣ ಕರ್ನಾಟಕ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆ, ಕೃಷಿ ಇಲಾಖೆಯಿಂದ ಕಲಬುರಗಿಯ ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ಕಳೆದ 3 ದಿನಗಳಿಂದ ಹಮ್ಮಿಕೊಂಡಿರುವ ಸಾವಯವ ಕೃಷಿ ಜಾತ್ರೆಗೆ ಇಂದು ಜನಸಾಗರ ಹರಿದು ಬಂದಿತ್ತು. ಜಾತ್ರೆಯಲ್ಲಿ ರೈತರು ಬೆಳೆದ ನೈಸರ್ಗಿಕ ಕೃಷಿ ಉತ್ಪನ್ನಗಳು, ಜೇನು ಕೃಷಿ, ಸಾವಯವ ಗೊಬ್ಬರ, ನೈಸರ್ಗಿಕ ಸೊಪ್ಪಿನ ಬೀಜಗಳು, ಕೃಷಿ ಸಂಬಂಧಿತ ಆಧುನಿಕ ಸಲಕರಣೆಗಳನ್ನು ಪ್ರದರ್ಶನ ಮತ್ತು ಮಾರಾಟಕ್ಕೆ ಇಡಲಾಗಿತ್ತು. ಜಾತ್ರೆಗೆ ಆಗಮಿಸಿದ್ದ ಜಿಲ್ಲೆಯ ಸಾವಿರಾರು ರೈತರು ಮಳಿಗೆಗಳನ್ನು ವೀಕ್ಷಿಸಿ ಅಗತ್ಯ ವಸ್ತುಗಳನ್ನು ಖರೀದಿಸಿದರು.
ಏನಪ್ಪಾ ಅಂತಂದ್ರೆ ರೈತರಿಗೆ
ಸುದ್ದಿಗಾರರೊಂದಿಗೆ ಆಳಂದ ರೈತ ಹನುಮಂತ ಸೇರಿ, ಸಾವಯವ ಕೃಷಿ ಹಾಗೂ ಕೃಷಿ ಉತ್ಪನ್ನ ಕುರಿತು ಜಾತ್ರೆಯಲ್ಲಿ ರೈತರಿಗೆ ಅಗತ್ಯ ಮಾಹಿತಿ ನೀಡಲಾಗುತ್ತಿದ್ದು, ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು.
ಕಲ್ಯಾಣ ಕರ್ನಾಟಕ ಚೇಂಬರ್ ಆಫ್ ಕಾಮರ್ಸ್ನವರು ಮತ್ತು ಇತರ ಸಂಸ್ಥೆಗಳು ಏನು ಕೂಡ್ಕೊಂಡು ಮಾಡಿದ್ದಾರೆ, ಇದು ಬಹಳ ಒಳ್ಳೆಯ ಕೆಲಸ. 3 ದಿವಸಗಳ ಕಾಲ ಈ ಒಂದು ಕೃಷಿ ಜಾತ್ರೆ ಕಾರ್ಯಕ್ರಮ ನಡೀತಾ ಇದೆ. ಇದರಲ್ಲಿ ಎಲ್ಲ ರೈತರು ಬರಬೇಕು, ಮಾಹಿತಿ ತೆಗೆದುಕೊಳ್ಬೇಕು, ಜೀವನದಲ್ಲಿ ಸಾಧ್ಯ ಆದಷ್ಟು ಸಾವಯವ ಕೃಷಿಯನ್ನ ಮಾಡ್ಕೊಳ್ಳೋದಕ್ಕೆ ತಾವು ಪ್ರಯತ್ನ ಮಾಡಬೇಕು.
ಇವತ್ತು ಜೇನಿನಲ್ಲಿ
ಜೇನು ಕೃಷಿಕರಾದ ಶಿರಸಿಯ ಮಧುಕೇಶ್ವರ ಜಿ ಹೆಗಡೆ ತಾವು ನೈಸರ್ಗಿಕ ಜೇನು ಉತ್ಪನ್ನ ಹಾಗೂ ಜೇನಿನ ಕೃಷಿ ಉತ್ಪನ್ನಗಳಲ್ಲಿ ತೊಡಗಿದ್ದು, ದೇಶ ವಿದೇಶಗಳಿಗೆ ಮಾರಾಟ ಮಾಡಲಾಗುತ್ತಿದೆ. ಜೇನಿಗೆ ಉತ್ತಮ ಬೆಲೆ ಇದ್ದು, ರೈತರು ಮನೆಯಲ್ಲೇ ಕುಳಿತು ಸುಲಭವಾಗಿ ಹಣ ಗಳಿಸುವ ವಿಧಾನವೂ ಇದಾಗಿದೆ ಎಂದರು.
ಇದೆ ಮನುಷ್ಯನಿಗೆ ಈ ಟೆನ್ಷನ್, ಇದಕ್ಕೆ ಆಮ್ಲಾಶ್ವಗಂಧ ಅಂತ ಮಾಡಿದೀವಿ. ನೆಲ್ಲಿಕಾಯಿ, ಅಶ್ವಗಂಧ, ಶತಾವರಿ, ವಿಧಾರಿ ಇದನ್ನೆಲ್ಲ ಹಾಕಿ ಆನಂತರ ನಮ್ದು ಇನ್ನು ಹನಿ ಜಾಮ್ ಅಂತ ಮಾಡಿದೀವಿ. ಕೆಮ್ಮು, ಕಫ, ಅಲರ್ಜಿಗೆ ಎಲ್ಲ ಬಹಳ ಚೆನ್ನಾಗಿ ವರ್ಕ್ ಮಾಡ್ತಾ ಇದೆ. ಜನರೇ ಹೇಳ್ತಾರೆ ತಗೊಂಡು ಹೋದವರು, ಇದು ಬಹಳ ಚೆನ್ನಾಗಿದೆ, ನಮಗೆ ಕೆಮ್ಮೆ ಕಡಿಮೆ ಆಗಿದೆ.